ನೀವು ಏನು ಮಾಡ್ತಾ ಇದ್ದೀರಿ? ಸಾಯಿಸ್ತಾ ಇದ್ದೀರಿ. ಬಾಣಂತಿಯರ ಸಾವು ಕಳೆದ ಎರಡು ವರ್ಷದಲ್ಲಿ ಸುಮಾರು ಸಾವಾಗಿದೆ. ಸಾವು ಅಂತ ಅನ್ನೋದಲ್ಲ, ಒಂದು ಕುಟುಂಬವನ್ನು ನೀವು ಸರ್ವನಾಶ ಮಾಡ್ದಂಗೆ. ಆ ಮಕ್ಕಳು ಅನಾಥ ಆಗ್ತಾರ, ಆ ಕುಟುಂಬ ಬೀದಿಗೆ ಬರ್ತದ. ಆರ್ ಒ ಪ್ಲಾಂಟ್ಸ್ ಕೋಟಿಗಟ್ಟಲೆ ರೊಕ್ಕ ಹಾಕಿ ಎಲ್ಲ ಭಾಳಷ್ಟು ಹಳ್ಳಿಗಳಲ್ಲಿ ಹಾಕಿದ್ದೀರಿ. ಅವು ಆರ್ ಒ ಪ್ಲಾಂಟ್ಸ್ ರಿಪೇರಿ ಇಲ್ಲ, ಮೂರು ವರ್ಷ ನಾಲ್ಕು ವರ್ಷ ಕೆಟ್ಟೋಗಿದಾವೆ. ಕೆಟ್ಟ ಹೋದ್ರೆ ಅದನ್ನು ರಿಪೇರಿ ಮಾಡೋಕೆ ನೀವು ತಯಾರಿಲ್ಲ. ನೀವು ಹಾಕಿರ್ತ ಗುಜರಿ ಹಾಕೋ ಮಟ್ಟಕ್ಕೆ ಬಂದವು. ಆ ಗುಜರಿಯವರು ತಗೋತಾರಿಲ್ಲ, ಆ ಮಟ್ಟಕ್ಕೆ ನೀವು ಅದನ್ನು ಸರ್ಕಾರದವರೇ ಮಾಡ್ತಾ ಇದ್ದೀರಿ.
ಬಹುಶಃ ಶಿಕ್ಷಣದಲ್ಲಿ ಅತಿ ಹೆಚ್ಚಿನ ಆ, ಏನು ಕಳಪೆ ಸಾಧನೆ ಅನ್ನೋದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಿಕ್ಕ ಆ, ಪಟ್ಟ. ಯಾಕಂದ್ರೆ ಇದು ಪಕ್ಷಾಧಾರಿತ ಪಕ್ಷ ಅಲ್ಲ ಅಂತ ಹೇಳ್ತಾ ಇದ್ರು ಕೂಡ ನಮ್ಗೆಲ್ರಿಗೂ ಗೊತ್ತು ಎಲ್ಲಾ ಚುನಾವಣೆಗಳು ಇವತ್ತು ಪಕ್ಷಾಧಾರಿತವಾಗಿದೆ ಅಂತ.
ಅವರು ಏನು ಹೇಳ್ತಾರಂದ್ರೆ ಜಲಧಾರೆ ಜಲ ಜೀವನ ಬರೀ ಹೆಸ್ರಿಗೆ ಮಾತ್ರ ಅದಾವ, ಎಲ್ಲಿ ಕೂಡ ಅವು ಜಲಧಾರೆ ಜಲ ಜೀವನ್ ಮಿಷನ್ ಎಲ್ಲಿ ಕೆಲಸ ಮಾಡ್ತಾ ಇಲ್ಲ.
ಆ ಕಡೆ ನಾಲ್ಕೈದು ಕುರ್ಚಿ ಹಾಕ್ಕೊಂಡು ಒಂದು ರೂಮ್ನಾಗ ಕೂತ್ಬಿಟ್ಟು ಅವ್ರು ಮಾತು ಹಚ್ತಾರ. ಇವ್ರು ಓದ್ತಾರೋ ಹೋಗ ಓದೋದಿಲ್ಲೋ ಅಂತ ಅವ್ರಿಗೆ ಗೊತ್ತಾಗಲ್ಲ. ಆಯ್ತು, ಹಾಜಿರಿ ಹಾಕ್ಯಂದಿವೆ ಬಿಟ್ಟಿವೆ ಅಷ್ಟೇ ಗೊತ್ತು.
ಒಂದು ಬಾಣಂತಿಯರ ಸಾವು, ಅಪೌಷ್ಟಿಕತೆ, ಗರ್ಭಿಣಿಯರಲ್ಲಿ ರಕ್ತಹೀನತೆ, ಕಿಶೋರಿಯರಲ್ಲಿ ರಕ್ತಹೀನತೆ, ಅಪೌಷ್ಟಿಕ ಮಕ್ಕಳು ಹುಟ್ಟೋದು, ಅಂಗವಿಕಲ ಮಕ್ಕಳು ಹುಟ್ಟೋದು, ಇದು ಗಂಭೀರವಾಗಿರ್ತಕ್ಕಂಥ ವಿಷಯ. ಇದನ್ನು ಸರ್ಕಾರದಲ್ಲಿ ರೊಕ್ಕ ಇದೆ, ದುಡ್ಡು, ಆಸ್ಪಿರೇಷನಲ್ ಡಿಸ್ಟಿಕ್ ಅಂತ Raichur ಮತ್ತು ಯಾದಗಿರಿಯನ್ನು ಕೇಂದ್ರ ಸರ್ಕಾರ ಆಯ್ಕೆ ಮಾಡ್ಕೊಂಡಿದೆ ನಮ್ಮ ಕರ್ನಾಟಕದಲ್ಲಿ. ಆದರೆ ಏನು ಮಾಡ್ತಾ ಇದ್ದಾರೆ, ಅದನ್ನು ದುಡ್ಡು ಬಂದಿದೆ ಸರ್ಕಾರದಿಂದ, ಶಾಂಕ್ಷನ್ ಆಗಿದ್ದು ಎಷ್ಟು ದುಡ್ಡು, ಅದರಲ್ಲಿ ಅರ್ಧ ದುಡ್ಡು ಬಂದ್ರೆ ಅದ್ರಾಗ ಅರ್ಧನೂ ಕೂಡ ಇವ್ರು ಬಳಸಿಲ್ಲ. ಅಂದರೆ ಇರೋದನ್ನು ನೀವು ಬಳಸಾಕ ನಿಮ್ಗೆ ಏನೋ ನಾಲೆಜ್ ಇಲ್ಲೋ ಅಥವಾ ಶಕ್ತಿ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಆದರೆ ನೀವು ಏನು ಮಾಡ್ತಾ ಇದ್ದೀರಿ? ಸಾಯಿಸ್ತಾ ಇದ್ದೀರಿ. ಬಾಣಂತಿಯರ ಸಾವು ಕಳೆದ ಎರಡು ವರ್ಷದಲ್ಲಿ ಸುಮಾರು ಸಾವಾಗಿದೆ. Raichur ಜಿಲ್ಲೆ ಒಂದರಲ್ಲೇ ಈ ಒಂದು ಎರಡು ಮೂರು ತಿಂಗಳಲ್ಲಿ ಒಂದು ಒಂಬತ್ತರಿಂದ ಹನ್ನೊಂದು ಸಾವಾಗಿದೆ. ಇದು ಸಾವು ಅಂತ ಅನ್ನೋದಲ್ಲ, ಒಂದು ಕುಟುಂಬವನ್ನು ನೀವು ಸರ್ವನಾಶ ಮಾಡ್ದಂಗೆ. ಆ ಮಕ್ಕಳು ಅನಾಥ ಆಗ್ತಾರ, ಆ ಕುಟುಂಬ ಬೀದಿಗೆ ಬರ್ತದ. ಏ ನಾವು ಎರಡು ಮೂರು ಲಕ್ಷ ಕೊಟ್ಟರೆ ಎರಡು ಮೂರು ಲಕ್ಷದಿಂದ ಆ ಮನೆಯಲ್ಲಿ ಆ ಸದಸ್ಯರನ್ನು ನಾವು ತುಂಬಿಕೊಳಕ್ಕಾಗಲ್ಲ. ದಯಮಾಡಿ ಸರ್ಕಾರ ತನ್ನ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಕ್ರಿಯಾಯೋಜನೆಯನ್ನು ರೂಪಿಸಬೇಕು. ಇದಕ್ಕೆ ನಾವು ತಡೆಗಟ್ಟಲಿಕ್ಕೆ ಏನೇನು ಮಾಡ್ತೀವಿ ಅನ್ನೋಂಥದ್ದನ್ನು, ಏನು ನೀವು ಕ್ರಿಯಾಯೋಜನೆ ಇದೆ ನಿಮ್ಮ ಹತ್ರ ಎಲ್ಲನೂ ಇದೆ, ಅದನ್ನು ಸರಿಯಾಗಿ ಅನುಷ್ಠಾನ ಮಾಡಿರಿ ಅಂತೇಳಿ ಈ ಮೂಲಕ ಹೇಳ್ತೀನಿ. ವಿಷಯ ಏನಂತಂದ್ರೆ R O plants R O plants ಕೋಟಿಗಟ್ಟಲೆ ರೊಕ್ಕ ಹಾಕಿ ಎಲ್ಲ ಭಾಳಷ್ಟು ಹಳ್ಳಿಗಳಲ್ಲಿ ಹಾಕಿದ್ದೀರಿ. ಅವು ಆರ್ ಒ ಪ್ಲಾಂಟ್ಸ್ ರಿಪೇರಿ ಇಲ್ಲ, ಮೂರು ವರ್ಷ ನಾಲ್ಕು ವರ್ಷ ಕೆಟ್ಟೋಗಿದಾವೆ. ಕೆಟ್ಟ ಹೋದ್ರೆ ಅದನ್ನು ರಿಪೇರಿ ಮಾಡೋಕೆ ನೀವು ತಯಾರಿಲ್ಲ. ನೀವು ಹಾಕಿರ್ತ ಗುಜರಿ ಹಾಕೋ ಮಟ್ಟಕ್ಕೆ ಬಂದವು. ಆ ಗುಜರಿಯವರು ತಗೋತಾರಿಲ್ಲ, ಆ ಮಟ್ಟಕ್ಕೆ ನೀವು ಅದನ್ನು ಸರ್ಕಾರದವರೇ ಮಾಡ್ತಾ ಇದ್ದೀರಿ. ದಯಮಾಡಿ ಆರ್ ಒ ಪ್ಲಾಂಟ್ಸ್ ರಿಪೇರಿ ಮಾಡಿರಿ. ಜನರಿಗೆ ಕುಡಿಲಿಕ್ಕೆ ನೀರು, ಶುದ್ಧವಾಗಿರ್ತಕ್ಕಂಥ ನೀರು ಇದ್ದರೆ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ಸಮಾಜ ಚೆನ್ನಾಗಿರ್ತದೆ. ಹಾಂ, ಯಾರು ಇಲ್ದವ್ರು ಏನು ಮಾಡ್ತಾರೆ ಪಾಪ, ಸ ತಮ್ಮ ಏರಿಯಾದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ನೀರನ್ನು ಕುಡಿದು, ಕೆರೆ ನೀರು, ಬಾವಿ ನೀರು, ಹೊಳೆ ನೀರು, ಡೈರೆಕ್ಟ್ ನೀರು ಕುಡಿಯೋದ್ರಿಂದ ಏನಾಗ್ತದೆ, ಕೆಲವು ರೋಗಗಳು ಬರ್ತಾವೆ. ಅದು ನೀರಿನಿಂದ ಉತ್ಪತ್ತಿ ಆಗ್ತಕ್ಕಂಥ ರೋಗಗಳಿಂದ ಜನ ಇವತ್ತು ತತ್ತರಿಸಿ ಹೋಗ್ತಾ ಇದ್ದಾರೆ. ದಯಮಾಡಿ ಸರ್ಕಾರ ಈ ಎರಡು ವಿಷಯದ ಮೇಲೆ ಭಾಳ ಗಂಭೀರವಾಗಿ ಕ್ರಮ ಜರುಗಿಸಬೇಕು.
ಕರ್ನಾಟಕ ರಾಜ್ಯ ಮಹಿಳೆಯರ ರಕ್ತಹೀನತೆ ಮತ್ತು ಮಹಿಳೆ ಮತ್ತು ಮಕ್ಕಳ ಅಪೌಷ್ಟಿಕತೆಯಲ್ಲಿ ರಾಷ್ಟ್ರದಲ್ಲೇ ಬಹಳ ಕೆಳಗಿನ ಮಟ್ಟದಲ್ಲಿ ಇದೆ. ಆ ಬಹುಶಃ ಶಿಕ್ಷಣದಲ್ಲಿ ಅತಿ ಹೆಚ್ಚಿನ ಏನು ಕಳಪೆ ಸಾಧನೆ ಅನ್ನೋದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಿಕ್ಕ ಪಟ್ಟ. ಇದು ಬಹುಶಃ ದುರಂತ ಅನ್ಬೇಕು. ಆ ನಮ್ಮ ಟ್ಯಾಕ್ಸ್ ಸಂಗ್ರಹಣೆಯಲ್ಲೇನೋ ನಾವು ಬಹಳ ಹೇಳ್ಕೊತಿದ್ದೇವೆ, ಆದ್ರೆ ಅದೇ ಬಜೆಟ್ ಅಲ್ಲಿ ಆರೋಗ್ಯ ಶಿಕ್ಷಣಕ್ಕೆ ಬಹಳ ಕಡಿಮೆ ಮೊತ್ತದ ಬಜೆಟ್ ಅನ್ನ ಕೇಂದ್ರ ಸರ್ಕಾರ ಹೇಗೂ ಇಡ್ತಾ ಇದೆ, ಅದರ ರಾಜ್ಯ ಕೂಡ ಅದರ ಮಟ್ಟಕ್ಕೆ ಆ ಆ ಮಟ್ಟದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಅದಕ್ಕೆ ಬಜೆಟ್ ಮೀಸಲಾತಿ ಇಡ್ತಾ ಇಲ್ಲ, ಮೀಸಲಿಡ್ತಾ ಇಲ್ಲ. ಒರಿಸ್ಸಾದಲ್ಲಿ ಒಂದು ಒಳ್ಳೆ ಮಾಡೆಲ್ ಇದೆ, ನಮಗೇನು ಹೊಸದು ಬೇಡ. ಅಲ್ಲಿ ವಲಸೆ ಕಾರ್ಮಿಕರಿಗಾಗಿ ಮಾಡಿದಂತ ಯೋಜನೆ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿದೆ. ಅದನ್ನ ನಮ್ಮಲ್ಲಿ ರೂಪಿಸ್ಕೊಳ್ಳಿ, ತಂದು ಬೇಕಾದಷ್ಟಿದೆ. ನ್ಯೂಟ್ರಿಷನ್ ಮಿಷನ್ ಅಲ್ಲಿ ಬೇ ಒಳ್ಳೆ ಒಳ್ಳೆ ಏನು ಯೋಜನೆಗಳನ್ನ ಅವರೇ ಹಾಕೊಟ್ಟಿದ್ದಾರೆ. ಅನುಷ್ಠಾನಕ್ಕೆ ತರೋದಷ್ಟೇ ನಮ್ ಕೆಲಸ ಇದೆ. ಆದ್ರೆ ಬಜೆಟ್ಟಿನ ಒಂದು ವರ್ಗ ಹೈದರಾಬಾದ್ ಕರ್ನಾಟಕಕ್ಕೆ ಈಗಾಗಲೇ ಪ್ರಾಧಿಕಾರ ಇದೆ. ಮುನ್ನೂರ ಎಪ್ಪತ್ತೊಂದು ಜೆಯಲ್ಲಿ ನೀವು ಅದನ್ನ ಆ ಸಾಕಷ್ಟು ಹಣ ಆ ಪ್ರಾಧಿಕಾರಕ್ಕೆ ಬಂದಿದೆ, ಕೇಂದ್ರ ಸರ್ಕಾರದಿಂದ ಬಂದಿದೆ. ಹಣದ ಕೊರತೆ ಹೇಳಲಿಕ್ಕೆ ಹೋಗ್ಬೇಡಿ ನೀವು. ನಿಮ್ಮ ಮನಸ್ಸು, ನಿಮ್ಗೆ ಮಾಡ್ಬೇಕನ್ನ ಏನು ಹೇಳ್ತಾರೆ ಆ ಇಚ್ಛಾಶಕ್ತಿ, ಅದ್ ಎರಡು ಇತ್ತಂದ್ರೆ ಎಲ್ಲಾ ರಾಜಕಾರಣಿಗಳು ಇದು ಮಾಡ್ಬೇಕಾದ ಕೆಲಸ ಮಾಡ್ಲಿಕ್ಕೂ ಸಾಧ್ಯತೆ ಇದೆ. ನೀವು ಅದನ್ನ ಮನಸ್ಸಿಟ್ಟು ಮಾಡ್ಬೇಕಾಗಿದೆ. ಇಲ್ದಿದ್ರೆ ಮುಂದಿನ ದಿನದಲ್ಲಿ ಇಲ್ಲಿಯ ಜನ, ನಾವೇನೋ ನಾವು ದಕ್ಷಿಣ ಕರ್ನಾಟಕದವರು ಅವ್ರಿಗೆ ಬೆಂಬಲ ಕೊಡ್ತೀವಿ, ಹಂಗೆ ಬಿಡೋದಿಲ್ಲ. ಯಾಕಂದ್ರೆ ಇದು ಪಕ್ಷಾಧಾರಿತ ಪಕ್ಷ ಅಲ್ಲ ಅಂತ ಹೇಳ್ತಾ ಇದ್ರು ಕೂಡ ನಮ್ಗೆಲ್ರಿಗೂ ಗೊತ್ತು ಎಲ್ಲಾ ಚುನಾವಣೆಗಳು ಇವತ್ತು ಪಕ್ಷಾಧಾರಿತವಾಗಿದೆ ಅಂತ. ಹಾಗಾಗಿ ನಾವು ಹೈದರಾಬಾದ್ ಕರ್ನಾಟಕದವರಿಗೆ ಏನ್ ಇದ್ರಲ್ಲಿ ನಿರ್ಧಾರ ಮಾಡ್ಬೇಕು, ಮತ ಹಾಕುವಾಗ ಹೇಗೆ ಮನ್ಸಲ್ಲಿ ಇಟ್ಕೊಳ್ಬೇಕು, ಯಾವ ರಾಜಕಾರಣಿಯನ್ನ ನಮ್ಮ ನಾವು ಮತ ಹಾಕಿದವರು ನಮ್ಮಂತೆ ಕೇಳ್ಬೇಕು ಅನ್ನೋದನ್ನ ಆ ನಿರ್ಧರಿಸ್ಲಿಕ್ಕೆ ನಾವು ಅವರಿಗೆ ಬೆಂಬಲ ಖಂಡಿತ ಕೊಡ್ತೇವೆ.
ಪ್ರತಿಯೊಬ್ಬರಿಗೆ ಬದುಕಬೇಕಂತಂದ್ರ ಶುದ್ಧ ಕುಡಿಯ ಕುಡಿಯಕ್ ನೀರ್ ಇರ್ಬೇಕು. ಆರ್ ಒ ಪ್ಲಾಂಟ್ ಮಾಡಿ ಸುಮಾರು ಕಳೆದ ವರ್ಷ ಕೂಡ ನಾವು ಈ ವಿಷಯವಾಗಿ ಅನಿರ್ದಿಷ್ಟ ಹೋರಾಟ, ಉಪ ಸತ್ಯಾಗ್ರಹವನ್ನು ಕೂಡ ಮಾಡಿದೀವಿ ರಾಯಚೂರಲ್ಲಿ. ನಮಗೆ ನಮ್ಮ ಜಿಲ್ಲೆದ ಸಿ ಒ ಸಾಹೇಬರು ಬಂದು ಇಲ್ಲ ಇದು ಏನೈತೆ ಭರವಸೆ ನಾನು ಈಡೇರಿಸ್ನಂತೇಳಿ ನಮ್ಮನ್ನ ಹೋರಾಟದಿಂದ ಸುಮಾರು ಆ ವಾಪಸ್ ಕಳಿಸಿದ್ರು. ಒಂಬತ್ತು ತಿಂಗಳಾಯ್ತು, ಆದ್ರೂ ಕೂಡ ಅದಕ್ಕೆ ಬಜೆಟ್ ಇಟ್ಟಿಲ್ಲ, ಎಲ್ಲಿ ಆರ್ ಒ ಪ್ಲಾಂಟ್ ರಿಪೇರಿ ಆಗಿಲ್ಲ. ಯಾಕಂತಂದ್ರೆ ಕುಡಿಯಕ್ ನೀರ್ ಬೇಕು ಮುಖ್ಯವಾಗಿ. ಅವ್ರೀಗ ನೀರ್ ತರ್ಬೇಕಂತಂದ್ರ ಎಲ್ಲೋ ಒಂದು ಕೆರೆಗೆ ಹೋಗಿ ತುಂಬ್ಕೊಂಬರ್ಬೇಕು, ಮತ್ತೆ ಪಕ್ಕದಾಗ ಎಲ್ಲೋ ಒಂದ್ ಕಡೆ ಹೋಗಿ ಜನರು ಕೂಡ ಬಯಸ್ಕೊಂಡು ನೀರ್ ತಂದು ಕುಡಿಯುವಂತ ಪರಿಸ್ಥಿತಿ ಬಂದತೆ. ಆ ನೀರ್ ಕುಡಿದ್ರು ಕೂಡ ಇನ್ನೊಂದ್ ಏನಂತಂದ್ರ ವಾಂತಿ ಭೇದ ಆತ, ಕೆಟ್ಟೋಗ್ಬಿಟ್ಟಿರ್ತಾವ ಕೆರೆಯಾಗ ನೀರು. ಹಂಗಾಗಿ ನಮಗೆ ಆ ಆರ್ ಒ ಪ್ಲಾಂಟ್ಗಳನ್ನ ಆದಷ್ಟು ಬೇಗ ರಿಪೇರಿ ಮಾಡಿಸ್ಬೇಕು. ಅವರು ಏನ್ ಹೇಳ್ತಾರಂದ್ರ ಜಲಧಾರೆ ಜಲಜೀವನ ಬರೀ ಹೆಸ್ರಿಗೆ ಮಾತ್ರ ಅದಾವ, ಎಲ್ಲಿ ಕೂಡ ಅವು ಜಲಧಾರೆ ಜಲಜೀವನ್ ಮಿಷನ್ ಎಲ್ಲಿ ಕೆಲಸ ಮಾಡ್ತಾ ಇಲ್ಲ. ನಾವು ಹಂಗಾಗಿ ಸರ್ಕಾರಕ್ಕ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದೀವಿ ನಾವ್ ಏನಂತಂದ್ರ ನಮಗೆ ಬದುಕಕ್ಕಾದ್ರೂ ಕುಡಿಯಕ್ ನೀರ್ ಕೊಡ್ರಿ ಅಂತೇಳಿ. ಇವತ್ತಿನ ಹೋರಾಟ ಮುಖ್ಯವಾದ ಬೇಡಿಕೆಗಳೇನಂತಂದ್ರ ಶಿಕ್ಷಣ ಮತ್ತು ಒಂಟಿ ಮಹಿಳೆಯರು, ದೇವದಾಸಿ ಮಹಿಳೆಯರು, ಆರೋಗ್ಯ, ಶುದ್ಧ ಕುಡಿಯುವ ನೀರು, ಈ ನಾಲ್ಕು ವಿಚಾರಗಳನ್ನು ಇಟ್ಕೊಂಡು ಇವತ್ತು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ನಾವು ಮಾಡಿದ್ವಿ.
ಅವತ್ತು ಮೀಟಿಂಗ್ನಲ್ಲಿ ಹೋಗಿ ಜಗ್ಗ ಜಗಳ ಆಡೀನಿ ನಾನು. ಏನ್ ನೀನು ಯಾರು ಇಷ್ಟು ಜಗಳ ಆಡಕ್ ಬಂದಿದ್ದಿ ಅಂತ ಕೇಳ್ತಾರ. ನಾನು ಇವಾಗ ಸಾಲಿಗೆ ಅಧ್ಯಕ್ಷ ಆತಾರ ಸರ್, ಸಾಲಿಗೆ ಅಧ್ಯಕ್ಷ ಆದವ್ರು ಊಟ ನೋಡ್ಬೇಕಾ ಇಲ್ರಿ ಹೋಗಿ? ಹೌದು, ಊಟ ಚೆನ್ನಾಗಿ ಮಾಡ್ಬೇಕು ಮಕ್ಕಳಿಗೆ, ಬಡವ್ರ ಮಕ್ಕಳು ಅಂತ ಹೇಳಕ್ ಹೋಗಲ್ರಿ. ಮೀ ಅವ್ರ ಆತ ಅಧ್ಯಕ್ಷ ಆದ ಆ ಕಡೆ ಆ ಊರಿಗೆ ಹೋತಾನ್ರಿ, ಈ ಕಡೆ ಈ ಊರಿಗೆ ಹೋತಾನ, ಯಾರು ಮಾತಾಡ್ ಕೇಳ್ಬೇಕಲ್ಲಿ? ಜನ ಒಂದೊಂದ್ ತಲ್ಲಿ ಒಬ್ಬೊಬ್ರು ಕೂಡಲ್ರಿ, ನಾಲ್ಕೈದು ಜನ ಬಂದು ಒಂದು ರೂಮ್ನಾಗ ಕೂತು ಬಿಡ್ತಾರ್ರಿ. ಆ ಹುಡುಗರು ಓದ್ತಾರೋ ಇಲ್ಲೋ. ಈಗ ನನ್ನ ಮಿನಿಸ್ಟರ್ ಮಾಡ್ಯಾರಂದ್ರೆ ನಾನು ಏನು ಹೇಳ್ತೀನೋ ಏನು ಬಿಡ್ತೀನೋ, ಇಷ್ಟು ಜನಗಳಿಗೆ ನಾನು ಏನು ಹೇಳ್ತೀನಿ? ನನ್ಗೆ ಬಂದಷ್ಟು ಹೇಳ್ತೀನಿ. ಆಯ್ತು, ನನ್ನ ಮಾರಿ ಹಾಕಿ ನೋಡಿದ್ರೆ ನಕ್ಕಂತ ಕಡೆ ಹೋಗ್ಬಿಡ್ತೀನಿ, ಈ ಕಡೆ ಮಾರಿ ನೋಡಿದ್ರೆ ಈ ಕಡೆ ಹೋಗ್ಬಿಡ್ತೀನಿ ರೀ. ಅಷ್ಟು ಪ್ರಾಬ್ಲಮ್ ಅದಲ್ಲ. ಇವ್ರು ಮಾಸ್ಟ್ರ್ ಏನು ಮಾಡ್ತಾರೆ ಅಂದ್ರೆ ಆ ಕಡೆ ನಾಲ್ಕೈದು ಕುರ್ಚಿ ಹಾಕ್ಕೊಂಡು ಒಂದು ರೂಮ್ನಾಗ ಕೂತ್ಬಿಟ್ಟು ಅವ್ರು ಮಾತಾಡ್ಸ್ತಾರೆ. ಇವ್ರು ಓದ್ತಾರೋ ಹೋಗ ಓದೋದಿಲ್ಲೋ ಅಂತ ಅವ್ರಿಗೆ ಗೊತ್ತಾಗಲ್ಲ. ಆಯ್ತು, ಹಾಜಿರು ಹಾಕ್ಯಂದಿವೆ ಬಿಟ್ಟಿವೆ ಅಷ್ಟೇ ಗೊತ್ತು. ಅಷ್ಟು ಪ್ರಾಬ್ಲಮ್ ಇದ್ದಾಗ ಮತ್ತೆ ಈ ಹುಡುಗರಿಗೆ ನಾವು ಓದು ಓದಂದ್ರೆ ಏನು ಓದ್ತಾರೆ ಅವರು? ಎಲ್ಲೇನು ಲಗ್ನ ಪತ್ರ ಬಂದದಂದ್ರೆ ಏನಂದ್ರೆ ಏ ಯಮ್ಮ ಗಿ ಊರಾಗ ಊರು ನನ್ಗೆ ಗೊತ್ತಿಲ್ಲ ಅಷ್ಟೇ ಹೇಳ್ತಾರೆ. ಮತ್ತೆ ನಾವು ಓದ್ಲಾರ್ದವ್ರ ಗುಣ ಅದೀವಿ, ಅವ್ರು ಬೇಡ ಅಂತಾರಲ್ಲ. ಅದಕ್ಕೆಲ್ಲ ನಮ್ಮ ಊರಿಗೆ ಮಾಸ್ಟ್ರುಗಳು ಟೀಚರ್ಗಳು ಒಳ್ಳೆ ಒಳ್ಳೆಯವ್ರು ಬರ್ಬೇಕ್ರಿ.
ಏನು ಬೇಡಿಕೆ?
ಬೇಡಿಕೆ ಈಗ ಶಿಕ್ಷಣ ಸರಿ ಇಲ್ಲ. ಶಿಕ್ಷಣದಲ್ಲಿ ಏನು ಸ್ಕೂಲಲ್ಲಿ ಹುಡುಗರು ಮಕ್ಕಳಿಗಾಗಲಿ ವಿದ್ಯಾರ್ಥಿಗಳಿಗೆ ಅಲ್ಲಿ ಸರಿಯಾಗಿ ಮಾಸ್ಟ್ರುಗಳು ಸಿಗ್ತಾ ಇಲ್ಲ. ಅವರಿಗೇನು ಈಗ ಕರೆಕ್ಟಾಗಿ ಮಾಸ್ಟ್ರುಗಳು ಇದ್ದರೆ ಹುಡುಗರು ಓದ್ತಾರೆ, ಇಲ್ಲ ಅಂದರೆ ಏನು ಓದ್ತಾರೆ ಅವರಿಗೆ? ಕಾಯಂ ಶಿಕ್ಷಕರು ನಮಗೆ ಬೇಕು, ಬೇರೆ ಯಾವ ಶಿಕ್ಷಕರು ನಮಗೆ ಬೇಡ. ಹಂಗಾಗಿ.